ಇದೀಗ Drone prathapa ಅವರು ಅನೌನ್ಸ್ ಮಾಡಿದಾಗೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ ಒಂದು ಲೆನ್ಸ್ ಅಂಡ್ ಮೆಡ್ಸ್ ಅಂತ ಒಂದು ಇದಕ್ಕೆ, ಅಂದ್ರೆ ಕಂಪ್ನಿಗೆ. ಅದರಲ್ಲಿ ನಿಮ್ಗೆ ಒಂದು ಕನ್ನಡಕಗಳಾಗಿರ್ಬೋದು, ಏನಾದ್ರೂ ಒಂದು ಕಣ್ಣಿನ ರಿಲೇಟೆಡ್ ಏನೇ ಇದ್ರು ಸಮಸ್ಯೆ ಇದ್ರು ಅಲ್ಲಿ ಒಂದು ವ್ಯವಸ್ಥೆ, ಮೆಡಿಸಿನ್ಸ್ ಎಲ್ಲವೂ ಕೂಡ ಸಿಗುತ್ತೆ. ಸೊ ಆ ರೀತಿಯ ಒಂದು ಆ ಸ್ಟೋರ್ ಅದಾಗಿರುತ್ತೆ, ಅಂಗಡಿ ಅದಾಗಿರುತ್ತೆ. ಸೊ ಅದರ ಒಂದು ಇನ್ನೊಂದು ಬ್ರಾಂಚ್ ಬೆಂಗಳೂರಿನಲ್ಲಿ ಇನ್ನೊಂದು ಬ್ರಾಂಚ್ ಓಪನ್ ಆಗ್ತದೆ. ಅದರ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಪ್ರತಾಪ್ ಅವರು ಕೂಡ ಬರ್ತಿದಾರಂತೆ. ಸೊ ಈ ರೀತಿಯ ಒಂದು ವಿಡಿಯೋವನ್ನು ಕೂಡ ಮಾಡಿ ಶೇರ್ ಮಾಡ್ಕೋತಾರೆ. ಫ್ಯಾನ್ಸ್ ಗಳಿಗೂ ಕೂಡ ಒಂದು ಖುಷಿಯಾಗಿದೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದಕ್ಕೆ, ಒಂದು ಕಂಪನಿ ಜೊತೆ ಟೈ ಅಪ್ ಆಗಿರೋದಕ್ಕೆ. ಪ್ರತಾಪ್ ಅವರ ಒಂದು ಸ್ಪೆಕ್ಸ್ ಹೇಗಿದೆ, ಸ್ಪೆಕ್ಸ್ ಹಾಕೊಂಡು ವಿಡಿಯೋವನ್ನ ಸಹ ಮಾಡ್ತಾ ಇದ್ದಾರೆ. ಸೊ ಅವರದ್ದೇ ಆದಂತಹ ಒಂದು ಟೈ ಅಪ್ ಆಗಿದೆಯಲ್ಲ, ಸೊ ಹೀಗಾಗಿ ಈ ರೀತಿಯ ಒಂದು ವಿಡಿಯೋವನ್ನು ಸಹ ಮಾಡ್ತಾರೆ. ಪ್ರತಾಪ್ ಅವರಿಗೆ ತುಂಬಾ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಇತ್ತೀಚಿನ ದಿನಗಳಲ್ಲಂತೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡುತ್ತಾ ಒಳ್ಳೊಳ್ಳೆ ವಿಡಿಯೋಸ್ ಗಳನ್ನ ಸಹ ಮಾಡುತ್ತಾ ಜನರು ಕೂಡ ಇಂಪ್ರೆಸ್ ಆಗ್ತಾ ಇದ್ದಾರೆ. ಪ್ರತಾಪ್ ಅವರ ಒಂದು ಮೆಚ್ಚುಗೆಯು ಕೂಡ ಸಿಗ್ತಾ ಇದೆ. ನೋಡ್ಬೇಕಿದೆ ಒಟ್ಟಿನಲ್ಲಿ ಪ್ರತಾಪ್ ಅವರು ವಿಡಿಯೋವನ್ನ ಮಾಡಿದ್ದು, ಆ, ಮುಂದಿನ ಸಲ ಅಂದ್ರೆ ಮುಂದಿನ ವಾರ ನಾನು ಬರ್ತಾ ಇದ್ದೀನಿ ಒಂದು ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಕ್ಕೆ. ಹೊಸ ಅಂಗಡಿ ಓಪನ್ ಆಗ್ತದೆ, ಲೆನ್ಸ್ ಅಂಡ್ ಮೆಡ್ಸ್ ಅಂಗಡಿ ಓಪನ್ ಆಗ್ತಿದೆ, ಇನ್ನೊಂದು ಬ್ರಾಂಚ್. ಸೊ ಹೀಗಾಗಿ ನೀವು ಕೂಡ ಬನ್ನಿ, ಮೀಟ್ ಮಾಡೋಣ, ಸೊ ಸೆಲ್ಫಿ ತಕ್ಕೊಳ್ಳೋಣ, ಹಾಗೆ ಹೇಗೆ ಅಂತೆಲ್ಲ ಕೂಡ ವಿಡಿಯೋವನ್ನು ಕೂಡ ಮಾಡಿ ತಿಳಿಸ್ತಾರೆ. ಪ್ರತಾಪ್ ಅವರು ದುಬೈಗೂ ಕೂಡ ಇತ್ತೀಚೆಗಷ್ಟೇ ಹೋಗಿ ಬಂದು ಅಲ್ಲಿ ಫ್ಯಾನ್ಸ್ಗಳನ್ನು ಕೂಡ ಮೀಟ್ ಆಗ್ತಾರೆ. ಈಗ ಈ ರೀತಿಯ ಒಂದು ವಿಡಿಯೋವನ್ನು ಸಹ ಮಾಡಿದ್ದು ಜನರಿಗೂ ಕೂಡ ಖುಷಿ ತರಿಸಿದೆ.